NAYANA BHARGAVA NEWS ಮುಖ್ಯಾಂಶಗಳು. ಪ್ರತಿಯೊಬ್ಬರೂ ತಪ್ಪದೇ ಮತದಾನವನ್ನ ಮಾಡಿ. ಮತದಾನಕ್ಕೆ ಸಕಲ ಸಿದ್ಧತೆ, ಎಲ್ಲರ ಚಿತ್ತ ಮತದಾನದತ್ತ. ಮತಗಟ್ಟೆಗಳತ್ತ ತೆರಳಿದ ಚುನಾವಣಾ ಸಿಬ್ಬಂದಿಗಳು. ವಾರ್ತೆಗಳ ವಿವರ. ಲೋಕಸಭಾ ಚುನಾವಣೆ ಎರಡನೇ ಹಂತದ ಮತದಾನಕ್ಕೆ ವಿಜಯಪುರ ಮೀಸಲು ಕ್ಷೇತ್ರದ ಮುದ್ದೇಬಿಹಾಳ ವಿಧಾನಸಭಾ ಕ್ಷೇತ್ರದ ಎರಡುನೂರ ನಲವತ್ತೈದು ಮತಗಟ್ಟೆಗಳಿಗೆ ಮತಯಂತ್ರಗಳು ಸೇರಿದಂತೆ ಅಗತ್ಯ ಪರಿಕರಗಳು ಹಾಗೂ ಚುನಾವಣಾ ಸಿಬ್ಬಂದಿ ನಿಯೋಜನೆ ಕಾರ್ಯ ಪಟ್ಟಣದ ಎಂಜಿವಿಸಿ ಕಾಲೇಜಿನ ಆವರಣದಲ್ಲಿ ಸೋಮವಾರ ನಡೆಯಿತು. ತಾಲೂಕು ಆಡಳಿತದಿಂದ ಮೇ ಏಳರಂದು ನಡೆಯಲಿರುವ ಲೋಕಸಭಾ ಚುನಾವಣೆಗೆ ಭಾರತ ಚುನಾವಣಾ ಆಯೋಗ ನಿರ್ದೇಶನದಂತೆ ಮೂರನೇ ಹಂತದ ಮತದಾನಕ್ಕೆ ತಾಲೂಕಾ ಆಡಳಿತ ಸಕಲ ಸಿದ್ಧತೆ ಮಾಡಿಕೊಂಡಿದೆ. ಮತದಾನ ಪ್ರತಿಯೊಬ್ಬರ ಹಕ್ಕು, ಪ್ರತಿಯೊಬ್ಬರು ಮತದಾನವನ್ನ ಮಾಡಬೇಕು ಎಂದು ಸಹಾಯಕ ಚುನಾವಣಾ ಅಧಿಕಾರಿ ರಾಜಶೇಖರ್ ವಿಲಿಯಮ್ಸ್ ಹೇಳಿದರು. ಅವರು ಸೋಮವಾರ ಚುನಾವಣಾ ಸಿದ್ಧತೆ ಸಿಬ್ಬಂದಿ ನಿಯೋಜನೆ ನಿರ್ದೇಶನ ನೀಡಿ ಮಾಧ್ಯಮಗಳೊಂದಿಗೆ ಮಾತನಾಡಿ ಮಾಹಿತಿಯನ್ನ ನೀಡಿದರು. ಮತದಾನಕ್ಕೆ ಆಗಮಿಸುವ ಮತದಾರರಿಗೆ ಎಲ್ಲಿ ನೆರಳಿನ ವ್ಯವಸ್ಥೆ ಇಲ್ಲ ಅಲ್ಲಿ ನೆರಳು ಮತ್ತು ಕುಡಿಯುವ ನೀರಿನ ವ್ಯವಸ್ಥೆಯನ್ನ ಮಾಡಿದ್ದು, ಚುನಾವಣೆ ಸಿಬ್ಬಂದಿಗಳಿಗೆ ಎಲ್ಲ ಮೂಲಭೂತ ಸೌಕರ್ಯಗಳನ್ನು ಕಲ್ಪಿಸಲಾಗಿದೆ ಮತ್ತು ಈಗಾಗಲೇ ಮತಕ್ಷೇತ್ರದಲ್ಲಿ ಮುನ್ನೂರ ತೊಂಬತ್ಮೂರು ಮತದಾರರು ಅಂಚೆ ಮತದಾನದ ಮೂಲಕ ಮತವನ್ನ ಚಲಾಯಿಸಿದ್ದಾರೆ. ಕಳೆದ ಚುನಾವಣೆಯಲ್ಲಿ ಕಡಿಮೆ ಮತದಾನ ನಡೆದ ಬೂತ್ಗಳಲ್ಲಿ ಸ್ವೀಪ್ ಸಮಿತಿ ಮತದಾನ ಮಾಡುವಂತೆ ಜಾಗೃತಿ ಜಾಥಾವನ್ನ ಮಾಡಿದ್ದಾರೆ. ಮತಕ್ಷೇತ್ರದಲ್ಲಿ ಒಟ್ಟು ಮೂರು ಚೆಕ್ ಪೋಸ್ಟ್ ನಿರ್ಮಿಸಿದ್ದು, ಇವುಗಳಲ್ಲಿ ಒಟ್ಟು ಇಲ್ಲಿಯವರೆಗೂ ಮೂರು ಲಕ್ಷ ಎಪ್ಪತ್ತು ಸಾವಿರ ರೂಪಾಯಿಗಳನ್ನ ಹಾಗೂ ನಾಲ್ಕುನೂರ ಎಪ್ಪತ್ತೈದು ಪಾಯಿಂಟ್ ತೊಂಬತ್ತೊಂಬತ್ತು ಲೀಟರ್ ಮದ್ಯವನ್ನ ವಶಪಡಿಸಿಕೊಳ್ಳಲಾಗಿದೆ ಎಂದು ಮಾಹಿತಿಯನ್ನ ನೀಡಿದರು.
ನಾನು ಎ ಆರ್ ಒ ಮುದ್ದೇಬಿಹಾಳ ಮಾತಾಡ್ತಾ ಇರೋದು. ಈಗ ಇವತ್ತು ಎಲ್ಲ ಪೋಲಿಂಗ್ ಇ ವಿ ಎಮ್ಸು ಎಲ್ಲಾನು ಸಂಬಂಧಪಟ್ಟ ಪೋಲಿಂಗ್ ಸ್ಟೇಷನ್ಗೆ ಕಳಿಸ್ತಾ ಇದ್ದೀವಿ. ಎಲ್ಲ ಸ್ಟಾಫ್ ಎಲ್ಲ ಬಂದಿದ್ದಾರೆ, ಎಲ್ಲ ಬೇರೆ ಬೇರೆ ಜಿಲ್ಲೆ ತಾಲೂಕುಗಳಿಂದ ಇಲ್ಲಿಗೆ ಬಂದಿದ್ದಾರೆ. So total two forty five polling stations ಇದೆ ನಮ್ಮ ತಾಲೂಕದಲ್ಲಿ. So around forty nine routes ಮಾಡಿದ್ವಿ. ಎಲ್ಲಿ ಬಸ್ಸಸ್ಸು ಮಾಡಿದ್ವಿ ಮತ್ತು ಎಲ್ಲಿ ಸಿಂಗಲ್ ಎಲ್ಲಿ ಬಸ್ ಹೋಗೋದಿಲ್ಲ ಅಲ್ಲಿ ಕ್ರೂಸರನ್ನು ಮಾಡಿದ್ವಿ. ಆ ಕ್ರೂಸರ್ನಲ್ಲಿ ಅಥವಾ ಬಸ್ಗಳಲ್ಲಿ ಪ್ರತಿಯೊಂದು ಪೋಲಿಂಗ್ ಸ್ಟೇಷನಲ್ಲಿ ನಾಲ್ಕು ಜನ ಸಿಬ್ಬಂದಿ, ಪೋಲಿಂಗ್ ಸಿಬ್ಬಂದಿ ಮತ್ತು ಒಬ್ಬ ಪೊಲೀಸ್, ಕಂಪಲ್ಸರಿ ಪೊಲೀಸ್ ಒಬ್ಬರು ಇರ್ತಾರೆ. ಸೊ ಇಲ್ಲಿ ಆ, ಮೂರು ಎರಡು ಗಂಟೆ ಊಟ ಮಾಡ್ಕೊಂಡು ಎಲ್ಲರೂ ತಮ್ಮ ತಮ್ಮ ಪೋಲಿಂಗ್ ಸ್ಟೇಷನ್ಗಳಿಗೆ ಹೋಗ್ತಾರೆ. ಈಗೆಲ್ಲ ಆಲ್ಮೋಸ್ಟ್ ಒಂದು ninety percent E V ಎಮ್ಸು ಎಲ್ಲ ಮೆಟೀರಿಯಲ್ ತೊಗೊಂಡಿದ್ದಾರೆ. ತೊಗೊಂಡ್ಮೇಲೆ ಚೆಕ್ ಮಾಡ್ಕೋತಾ ಇದ್ದಾರೆ ಅವರು. ಏನಾದರೂ ಮಿಸ್ಟೇಕ್ಸ್ ಇದ್ದರೆ ಮತ್ತೆ ನಾವು ರೆಕ್ಟಿಫೈ ಮಾಡಿ ಅವ್ರಿಗೆ ವಾಪಸ್ ಕೊಡ್ತೀವಿ. ಸೊ ನೈಂಟಿ ನೈನ್ ಪರ್ಸೆಂಟ್ ಯಾವುದೇ ಸಮಸ್ಯೆಗಳು ಇಲ್ಲ ಆ್ಯಸ್ ಆನ್ ಇಲ್ಲಿವರೆಗೆ. ಸೊ ಅವರೆಲ್ಲ ಕೊಟ್ಮೇಲೆ ಅವರೆಲ್ಲ ಚೆಕ್ ಮಾಡಿಕೊಂಡು ಸಂಬಂಧಪಟ್ಟ ಪೋಲಿಂಗ್ ಸ್ಟೇಷನ್ಗೆ ಸಾಯಂಕಾಲ ಹೋಗ್ತಾರೆ. ನಾವು ಆ, ಮೂರು ಗಂಟೆಗೆ ರಿಪೋರ್ಟ್ ಮಾಡ್ತೀವಿ ಆಲ್ಮೋಸ್ಟ್ ಎಲ್ಲರೂ ಹೋದ್ಮೇಲೆ. ಮತ್ತು ಅಲ್ಲಿಂದ ಎಲ್ಲರೂ ರೀಚ್ ಆದಮೇಲೆ ನಮಗೊಂದು ಮೆಸೇಜ್ ಕೊಡ್ತಾರೆ ಎಲ್ಲ ಸೆಕ್ಟರ್ ಆಫೀಸರ್ಸು. ಪ್ರತಿಯೊಂದು ಸೆಕ್ಟರ್ಗಳಿಗೆ ನಾವು ಸೆಕ್ಟರ್ ಆಫೀಸರ್ನ ನೇಮಕ ಮಾಡಿದ್ದೀವಿ. ಆ ಸೆಕ್ಟರ್ನವರು ಅಲ್ಲಿ ಪೋಲಿಂಗ್ ಪರ್ಸನಲ್ ಹೋದ್ಮೇಲೆ ಅವರು ನಮಗೊಂದು ರಿಪೋರ್ಟ್ ಕೊಡ್ತಾರೆ, ಆ, ಎಲ್ಲರೂ ರೀಚ್ ಆಗಿದ್ದಾರೆ ಸೇಫಾಗಿ ಅಂತೇಳಿ. ಸೊ ಆ ರಿಪೋರ್ಟ್ ಮೇಲೆ ನಾವು ಸರ್ಕಾರಕ್ಕೆ ರಿಪೋ ಇ ಸಿ ಐಗೆ ರಿಪೋರ್ಟ್ ಮಾಡ್ತೀವಿ, ಬಂದು ಎಲ್ಲ ಪೋಲಿಂಗ್ ಸ್ಟೇಷನ್ ಹೋಗಿ ತಲುಪಿದ್ದಾರೆ ಅಂತೇಳಿ. ಸೊ ಇಲ್ಲಿವರೆಗೂ ಏನೂ ಸಮಸ್ಯೆಗಳಿಲ್ಲ. ಹಾಗಾಗಿ ಸು ಸುಸೂತ್ರವಾಗಿ ಇದು ನಡೀತಾ ಇದೆ.
ಸರ್, ಈಗ ಅತಿಯಾದ ಬಿಸಿಲು ಇರೋ ಇರೋ ಕಾರಣಕ್ಕೆ ಮತದಾರರಿಗೆ ಏನಾದರೂ ನೆರಳಿನ ವ್ಯವಸ್ಥೆ, ಗ್ರೀನ್ ಮ್ಯಾಟ್ ಕಟ್ಟಿರೋದು, ಕುಡಿಯೋ ನೀರಿನ ವ್ಯವಸ್ಥೆ ಆಗಿರ್ಬೋದು.
ಹಾಂ, ಈಗ ಆ, ಈಗ ಆ, ನೆರಳು ತಮಗೆಲ್ಲರಿಗೂ ಗೊತ್ತಿದಾಗೆ ಈಗ ಬಿಸಿಲು ಭಾಳ ಅಷ್ಟಿದೆ. ಸೊ ಹಂಗಾಗಿ ಫಸ್ಟ್ ಬೇಸಿಕ್ ನೀರು ಬೇಕು. ಸೊ ಎಲ್ಲರಿಗೂ ಕಂಪಲ್ಸರಿ ಅಲ್ಲಿ ನೀರಿನ ವ್ಯವಸ್ಥೆ ಮಾಡಿದ್ವಿ, ಊಟದ ವ್ಯವಸ್ಥೆನೂ ಮಾಡಿದ್ವಿ. ಇನ್ನು ಇನ್ನು ಯಾರು ಈ ನಾಳೆ ಪೋಲಿಂಗ್ ಮಾಡೋರು ವೋಟರ್ಸ್ಗೆ ಎಲ್ಲಿ ನೆರಳು ಇರಂಗಿಲ್ಲ, ಅಂದರೆ ಈಗ ಕಾರಿಡಾರ್ ಇರಂಗಿಲ್ಲ ಒಂದೊಂದು ಸ್ಕೂಲುಗಳಲ್ಲಿ, ಡೈರೆಕ್ಟ್ ಎಂಟ್ರಿ ಇರ್ತದೆ.
ಹೌದು ಸರ್, ಹೌದು.
ಸೊ ಅಂಥ ಟೈ ಅಲ್ಲಿ ನಾವು ಶೇಡನ್ನು ಹಾಕಿದ್ದೀವಿ, ತ ಇದು ಪೆಂಡಲ್ ಹಾಕಿ ಅವ್ರಿಗೆ ನೆರಳು ವ್ಯವಸ್ಥೆ ಮಾಡಿದ್ದೀವಿ. ಎಂಟು ಕಡೆ ಆ ಥರದ thirty six thirty six thirty six ಅಲ್ಲ, thirty six total thirty six, ಎಂಟು ರೂರಲಲ್ಲಿ, ಮಿಕ್ಕಿದೆಲ್ಲ ಅರ್ಬನಲ್ಲಿದೆ.
Thirty six.
ಹಾಂ, ಕುಡಿಯೋ ನೀರು ಬೇಸಿಕ್ ಕುಡಿಯೋ ನೀರು, ಫ್ಯಾನು, ಲೈಟು, ಸ್ವಚ್ಛತೆ, ಟಾಯ್ಲೆಟ್ ವ್ಯವಸ್ಥೆ. ಈಗ ಅದೇ ಕಾರಿಡಾರ್ ಇರಲಿಲ್ಲಪ್ಪ ಅಂತಂದ್ರೆ, ನಿಂದ್ರಕ್ಕೆ ಜಾಗ ಇರಲಿಲ್ಲ ಅಂದರೆ ಡೈರೆಕ್ಟ್ ಎಂಟ್ರಿ ಇರ್ತವೆ ಒಂದೊಂದು ಸ್ಕೂಲಲ್ಲಿ. ಡೈರೆಕ್ಟ್ ಎಂಟ್ರಿ ಇದ್ದಲ್ಲಿ ನಾವು ಶೇಡನ್ನು ಅವರ ಅಧ್ಯಕ್ಷತೆಯಲ್ಲಿ ಸ್ವೀಪ್ ಕಮಿಟಿ ಅಂತಿದೆ. ಮತ್ತು ನಮ್ಮಲ್ಲಿ ಲಾಸ್ಟ್ ಇಯರ್ ನಮ್ಮಲ್ಲಿ ಎಲ್ಲಿ ವೋಟಿಂಗ್ ಕಡಿಮೆ ಆಗಿತ್ತು ಅಲ್ಲಿ ಸ್ವತಃ ಆ, ಎಲ್ಲರೂ ಹೋಗ್ಬಿಟ್ಟಂದ್ರೆ ಸ್ವೀಪ್ ಕಮಿಟಿ ಅವ್ರು ಹೋಗಿ ಅಲ್ಲಿ ಅವರಿಗೆ ಮತದಾನ ಜಾಸ್ತಿ ಮಾಡ್ಬೇಕಂತ ಹೇಳಿದ್ವಿ. ಮತ್ತು ನಾವು ವೋಟರ್ ಸ್ಲಿಪ್ ಡಿಸ್ಟ್ರಿಬ್ಯೂಟ್ ಮಾಡೋ ಟೈಮ್ನಲ್ಲಿ ಪ್ರತಿಯೊಬ್ಬರಿಗೂ ವೋಟರ್ ಸ್ಲಿಪ್ ಕೊಟ್ಟು ಅವರಿಗೆ ಕಂಪಲ್ಸರಿ ನೀವು ಮತದಾನ ಹಾಕ್ಬೇಕಂತ ಹೇಳಿದ್ವಿ. ಯಾರಿಗೂ ಏಯ್ಟಿ ಫೈವ್ ಪ್ಲಸ್ ಇದ್ದವರು, ಪಿ ಡಬ್ಲ್ಯೂ ಡಿ ಅಂದರೆ ಫಿಸಿಕಲಿ ಹ್ಯಾಂಡಿಕ್ಯಾಪ್ಟ್ ಇದ್ದವರು, ಯಾರಿಗೆ ಅವರು ಹಾಕಕ್ಕೆ ಆಗಿರಲಿಲ್ಲ ಅಂಥವ್ರಿಗೆ ನಾವು ಹೋಮ್ ವೋಟಿಂಗ್ ಮಾಡೋಕೆ ಅವಕಾಶ ಕೊಟ್ಟಿದ್ದೀವಿ. ಸೊ ಆದಷ್ಟು ನಾವು ಜಾಥಾ ಮಾಡಿದ್ವಿ, ಈ ಇ ಅವರ ಅಧ್ಯಕ್ಷತೆಯಲ್ಲಿ ಜಾಥಾಗಳು ಮಾಡಿದ್ವಿ. ಸೊ ಎಲ್ಲ ಈ ಥರ ಎಲ್ಲನೂ ಮಾಡಿದ್ವಿ. ಸೊ ನೈಂಟಿ ಈಗ ಭಾಳಷ್ಟು ಈ ಬಿಸಿಲಿರೋದ್ರಿಂದ ನಮ್ಗೆ ಎಲ್ಲರಿಗೂ ಏನಿದೆ, ಮತದಾರರು ಬರ್ತಾರೋ ಇಲ್ಲೋ ಅಂತೇಳಿ ಒಂದು ಆತಂಕ ಇದೆ. ಬಟ್ ನಾವು ಆ, ಈಗ ಈ ಕಂಡೀಷನ್ ನೋಡಿದ್ರೆ ಲಾಸ್ಟ್ ವೀಕ್ ಇರತಕ್ಕಂಥ ಟೆಂಪ್ರೇಚರ್ ಅಷ್ಟು ಇಲ್ಲ, ಕಡಿಮೆ ಆಗಿದೆ.
Okay sir.
ಬಟ್ ಅವಕಾಶನೂ ಭಾಳ ಇದೆ. ಏಳು ಗಂಟೆಯಿಂದ ಬೆಳಗ್ಗೆ ಏಳು ಗಂಟೆಯಿಂದ ಸಂಜೆ ಆರು ಗಂಟೆವರೆಗೂ ಇದೆ. ಮತ್ತು ಆರು ಆರು ಗಂಟೆಗೆ ಆ ಕಾಂಪೌಂಡ್ ಒಳಗೆ ಎಂಟ್ರಿ ಆದರೆ ಅವ್ರಿಗೆ ಏಳಾಗಲಿ ಎಂಟಾಗಲಿ ನಾವು ಅವರಿಗೆ ಮತದಾನ ಮಾಡಿಕೊಡೋದಕ್ಕೆ ಅವಕಾಶ ಮಾಡಿಕೊಡ್ತೀವಿ.
ಒಟ್ಟು ಎರಡ್ನೂರ ನಲವತ್ತೈದು ಮತಗಟ್ಟೆಗಳಲ್ಲಿ ನೂರ ಇಪ್ಪತ್ಮೂರು ಮತಗಟ್ಟೆಗಳಿಗೆ ವೆಬ್ ಕಾಸ್ಟಿಂಗ್ ಮಾಡಲಾಗಿದೆ. ಸೂಕ್ಷ್ಮ ಮತ್ತು ಅತಿ ಸೂಕ್ಷ್ಮ ಮತಗಟ್ಟೆಗಳಲ್ಲಿ ಮೈಕ್ರೋ ವೀಕ್ಷಕರನ್ನ ನೇಮಕ ಮಾಡಲಾಗಿದೆ. ಮತಕ್ಷೇತ್ರದಲ್ಲಿ ಮೂರು ಸೂಕ್ಷ್ಮ ಮತಗಟ್ಟೆಗಳು. ಒಂದು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಮಿನಿಜಿಗಿಯ ಪಿಎಸ್ ನಲವತ್ತೆರಡು, ಎರಡು ಸರ್ಕಾರಿ ಮಾದರಿಯ ಪ್ರಾಥಮಿಕ ಶಾಲೆ ಕಾಳಗಿ ಪಿಎಸ್ ನೂರ ಅರವತ್ತೊಂಬತ್ತು, ಮೂರು ಸರ್ಕಾರಿ ಹಿರಿಯ ಪ್ರಾಥಮಿಕ ಕನ್ನಡ ಗಂಡು ಮಕ್ಕಳ ಶಾಲೆ ತಂಗಡಗಿ ಪಿಎಸ್ ಎರಡ್ನೂರ ಇಪ್ಪತ್ತೈದು. ಅತಿ ಸೂಕ್ಷ್ಮ ಮತಗಟ್ಟೆಗಳು: ತಾಳಿಕೋಟೆಯ ಸರ್ಕಾರಿ ಉರ್ದು ಹಿರಿಯ ಹೆಣ್ಣು ಮಕ್ಕಳ ಹೆಣ್ಣು ಮಕ್ಕಳ ಶಾಲೆ ಪಿಎಸ್ ಮೂವತ್ತು, ಎರಡು ಕೋಳೂರಿನ ಸರ್ಕಾರಿ ಮಾದರಿಯ ಹಿರಿಯ ಪ್ರಾಥಮಿಕ ಶಾಲೆ ಪಿಎಸ್ ಎರಡ್ನೂರ ಎಂಟನ್ನ ಗುರುತಿಸಲಾಗಿದೆ. ಮತಕ್ಷೇತ್ರದಲ್ಲಿ ಐದು ಪಿಂಕ್ ಮತ್ತು ಸಖಿ ಮತಗಟ್ಟೆ, ಒಂದು ಯುವ ಮತಗಟ್ಟೆ, ಒಂದು ವಿಶೇಷ ಚೇತನ ಮತಗಟ್ಟೆ, ಧ್ಯೇಯ ಆಧಾರಿತ ಮತಗಟ್ಟೆಗಳನ್ನ ಮಾಡಲಾಗಿದೆ. ಮತಕ್ಷೇತ್ರದ ಐದು ಪಿಂಕ್ ಮತ್ತು ಸಖಿ ಮತಗಟ್ಟೆ: ಒಂದು ತಾಳಿಕೋಟೆ ಪುರಸಭೆಯ ಕಾರ್ಯಾಲಯ ಪಿಎಸ್ ಮೂವತ್ನಾಲ್ಕು, ಎರಡು ತಾಳಿಕೋಟೆಯ ಸರ್ಕಾರಿ ಉರ್ದು ಹಿರಿಯ ಪ್ರಾಥಮಿಕ ಶಾಲೆ ಪಿಎಸ್ ನಲವತ್ತೊಂದು, ಮೂರು ಹುಲ್ಲೂರಿನ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಪಿಎಸ್ ನೂರ ಹದಿನಾರು, ನಾಲ್ಕು ಮುದ್ದೇಬಿಹಾಳ್ ಸೋಟೆಗಲ್ಲಿಯ ಸರ್ಕಾರಿ ಉರ್ದು ಹಿರಿಯ ಪ್ರಾಥಮಿಕ ಶಾಲೆ ಪಿಎಸ್ ನೂರ ಮೂವತ್ತೇಳು, ಐದು ಮುದ್ದೇಬಿಹಾಳ್ ವಿವಿ ಸಂಘ ಹೆಣ್ಣು ಮಕ್ಕಳ ಶಾಲೆ ಪಿಎಸ್ ನೂರ ಐವತ್ತೊಂದು. ಒಂದು ಯುವ ಮತಗಟ್ಟೆ ಮುದ್ದೇಬಿಹಾಳ್ ಸರ್ಕಾರಿ ಉರ್ದು ಗಂಡು ಮಕ್ಕಳ ಶಾಲೆ ಪಿಎಸ್ ನೂರ ಐವತ್ತು, ಒಂದು ವಿಶೇಷ ಚೇತನ ಮತಗಟ್ಟೆ ತಾಳಿಕೋಟೆಯ ಸರ್ಕಾರಿ ಹಿರಿಯ ಪ್ರಾಥಮಿಕ ಕನ್ನಡ ಹೆಣ್ಣು ಮಕ್ಕಳ ಶಾಲೆ ಪಿಎಸ್ ಮೂವತ್ತೈದು. ಧ್ಯೇಯ ಆಧಾರಿತ ಮತಗಟ್ಟೆ ವಲಯ ಅರಣ್ಯ ಅಧಿಕಾರಿಗಳು, ಸಾಮಾಜಿಕ ಅರಣ್ಯ ವಲಯ ಮುದ್ದೇಬಿಹಾಳ್ ಪಿಎಸ್ ನೂರ ಮೂವತ್ಮೂರು. ಚುನಾವಣಾ ಸಿಬ್ಬಂದಿಗಳ ಮಕ್ಕಳಿಗೆ ಶಿಶುಪಾಲನಾ ಕೇಂದ್ರ. ಲೋಕಸಭಾ ಚುನಾವಣಾ ಕರ್ತವ್ಯಕ್ಕೆ ಚಿಕ್ಕ ಮಕ್ಕಳೊಂದಿಗೆ ಆಗಮಿಸುವ ಸಿಬ್ಬಂದಿಗಳ ಮಕ್ಕಳಿಗಾಗಿ ಈ ಬಾರಿ ಶಿಶುಪಾಲನಾ ಕೇಂದ್ರವನ್ನ ತಾಲೂಕಿನಲ್ಲಿ ತೆರೆಯಲಾಗಿದೆ. ಈ ಬಗ್ಗೆ ಮಾತನಾಡಿದ ಸಿಡಿಪಿಒ ಶಿವಮೂರ್ತಿ ಕುಂಬಾರ್ ಹಾಗೂ ತಾಲೂಕ್ ಪಂಚಾಯಿತಿ ಇಒ ಎಸ್ಎಸ್ ಕಲ್ಮನಿ, ಚುನಾವಣೆ ಕರ್ತವ್ಯಕ್ಕೆ ಮಕ್ಕಳೊಂದಿಗೆ ಆಗಮಿಸುವ ಸಿಬ್ಬಂದಿಗಳಿಗೆ ತೊಂದರೆಯಾಗದಂತೆ ಜಿಲ್ಲಾಡಳಿತ, ಜಿಲ್ಲಾಧಿಕಾರಿಗಳ ನಿರ್ದೇಶನದಂತೆ ಪ್ರತಿಯೊಂದು ತಾಲೂಕಿನಲ್ಲಿ ಶಿಶುಪಾಲನಾ ಕೇಂದ್ರವನ್ನ ತೆರೆಯಲಾಗಿದೆ. ನಮ್ಮ ನಮ್ಮ ತಾಲೂಕಿನಲ್ಲಿ ಶಿಶುಪಾಲನಾ ಕೇಂದ್ರದಲ್ಲಿ ಮಕ್ಕಳಿಗೆ ಹಾಲು, ಮೊಟ್ಟೆ, ಲಘು ಆಹಾರದ ವ್ಯವಸ್ಥೆಯನ್ನ ಮಾಡಲಾಗಿದೆ. ಅದರಂತೆ ಚುನಾವಣೆ ಕರ್ತವ್ಯಕ್ಕೆ ಗ್ರಾಮಾಂತರ ಪ್ರದೇಶಗಳಲ್ಲಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ತಾಲೂಕು ಕೇಂದ್ರದಂತೆ ಅಲ್ಲಿಯೂ ಸಹ ಮಕ್ಕಳಿಗೆ ಪಾಲನೆಗೆ ಸಕಲ ವ್ಯವಸ್ಥೆಯನ್ನ ಮಾಡಲಾಗಿದೆ ಎಂದರು.
ಜಿಲ್ಲಾಡಳಿತ ಹಾಗೂ ಜಿಲ್ಲಾಧಿಕಾರಿ ಆದೇಶದಂತೆ ಪ್ರತಿಯೊಂದು ತಾಲೂಕಿನಲ್ಲಿ ಆ, ಚುನಾವಣಾ ಅಧಿಕಾರಿಗಳಿಗೆ ಯಾರು ತಾಯಂದಿರು ಬರ್ತಾರೆ, ಅವರ ಮಕ್ಕಳಿಗೆ ತೊಂದರೆ ಆಗದಂತೆ ಪ್ರತಿಯೊಂದು ತಾಲೂಕಿನಲ್ಲಿ ಆ, ಶಿಶುಪಾಲನಾ ಕೇ- ಅಂತ ಕೇಂದ್ರವನ್ನು ತೆರೆಯುವಂತೆ ಜಿಲ್ಲಾ ಆಡ- ಆಡಳಿತದಿಂದ ಆದೇಶಿಸಿತ್ತು. ಅದರಂತೆ ನಾವು ಆ, ಮುದ್ದೇಬಿಹಾಳ ತಾಲೂಕಿನಲ್ಲಿ ಆ, ಶಿಶುಪಾಲನಾ ಕೇಂದ್ರವನ್ನು ತೆರೆದು ಆ, ಯಾವ ಹೆಣ್ಣು ಮಕ್ಕಳಿಗೆ ತೊಂದರೆ ಆಗದಂತೆ ಅವರ ಮಕ್ಕಳಿಗೆ ಕೂಡ ಇಲ್ಲಿ ಅವರಿಗೆ ಹಾಲು ಮತ್ತು ಮೊಟ್ಟೆ, ಆಹಾರವನ್ನು, ಲಘು ಉಪಹಾರವನ್ನು ಕೊಡ್ತಿದ್ವಿ.
ಕೂಡ ನಮ್ಮ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಒಂದು ವೇಟಿಂಗ್ ರೂಮ್ ಕೂಡ ಮಾಡಿದ್ದೇವೆ. ಅದೇ ರೀತಿಯಾಗಿ ಈಗೇನು ಇಲ್ಲಿ ಶಿಶುಪಾಲನ ಕೇಂದ್ರ ಓಪನ್ ಮಾಡಿದ್ದಾರೆ, ಅದೇ ರೀತಿಯಾಗಿ ಅಲ್ಲಿ ಕೂಡ ನಾವು ಅನಿಸ್ತೇವೆ ಪ್ರತಿಯೊಂದು ಪೊಲೀಸ್ ಸ್ಟೇಷನ್.
ಚಿತ್ರದುರ್ಗ ಜಿಲ್ಲೆಯಿಂದ ಚುನಾವಣಾ ಕರ್ತವ್ಯಕ್ಕೆ ಆಗಮಿಸಿದ ಪದ್ಮಾಜ ಅವರು ಎರಡು ದಿನಗಳ ಚುನಾವಣಾ ಕರ್ತವ್ಯಕ್ಕೆ ಇಲ್ಲಿ ಆಗಮಿಸಿದ್ದು, ಮಕ್ಕಳಿಗೆ ನೋಡಿಕೊಳ್ಳಲು ಶಿಶುಪಾಲನಾ ಕೇಂದ್ರ ವ್ಯವಸ್ಥೆ ಮಾಡಲಾಗಿದ್ದು, ನಮಗೆ ಚುನಾವಣಾ ಕರ್ತವ್ಯಕ್ಕೆ ಯಾವುದೇ ರೀತಿಯ ತೊಂದರೆಯಾಗಿಲ್ಲ. ಚುನಾವಣಾ ಆಯೋಗ ಚೈಲ್ಡ್ ಕೇರ್ ವ್ಯವಸ್ಥೆ ಮಾಡಿದ್ದು ಹರ್ಷ ತಂದಿದೆ ಎಂದು ತಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದರು.
ನಂದು ಚಿತ್ರದುರ್ಗ ತಾ- ಜಿಲ್ಲೆ ಸರ. ಈಗ ಮೀಟಿಂಗ್ ಪದ್ಮಜ ಅಂತ ಸರ್.
ನಿಮ್ಮ ಹೆಸರು?
ಆ, ಇಲ್ಲಿ ಮೀಟಿಂಗ್ ಅಟೆಂಡ್ ಆಗಿ ಮತ್ತೆ ಇಲ್ಲಿ ಎಲೆಕ್ಷನ್ ಡ್ಯೂಟಿ ಸಲುವಾಗಿ ಮತ್ತೆ ಬಂದೀವಿ. ಈಗ ದೂರದಿಂದ ಬಂದೀವಿ. ಆ, ಇಲ್ಲಿ ಅಂದ್ರೆ ಈಗ ಎರಡು ದಿನ ಕಂಟಿನ್ಯೂ ಎಲೆಕ್ಷನ್ ಡ್ಯೂಟಿ ಇರೋದ್ರಿಂದ ಮಕ್ಕಳನ್ನ ದಿನ ಪೂರ್ತಿ ನೋಡ್ಕೊಳ್ಳೋದಕ್ಕೆ ಕಷ್ಟ ಆಗ್ತಿತ್ರಿ. ಈ ವರ್ಷ ಇದನ್ನ ಚೈಲ್ಡ್ ಕೇರ್ ತೆಗ್ದಿರೋದ್ರಿಂದ ನಮಗೆ ಮಕ್ಕಳನ್ನ ಈ ಆ- ಆರೈಕೆ ಮಾಡೋದಕ್ಕೆ, ಎಲ್ಲ ರೀತಿಯಿಂದ ಅವ್ರು ಆಟ ಆಡೋದಕ್ಕೆ, ಪಾಲನೆ ಪೋಷಣೆಗೆ ನಮ್ಗೆ ಅನುಕೂಲ ಆಗಿದೆ.
ಮತಕ್ಷೇತ್ರದಲ್ಲಿರುವ ಎರಡ್ನೂರ ನಲವತ್ತೈದು ಮತಗಟ್ಟೆಗಳಿಗೂ ಮುಂಜಾಗೃತ ಕ್ರಮವಾಗಿ ಆರೋಗ್ಯ ಇಲಾಖೆಯ ಸಿಬ್ಬಂದಿಗಳನ್ನು ನೇಮಕ ಮಾಡಲಾಗಿದ್ದು, ಚುನಾವಣಾ ಕರ್ತವ್ಯಕ್ಕೆ ತೆರಳುತ್ತಿರುವ ಎಲ್ಲ ಸಿಬ್ಬಂದಿಗಳ ಆರೋಗ್ಯ ತಪಾಸಣೆ, ಬಿಪಿ, ಶುಗರ್ ಪರೀಕ್ಷೆ ಮಾಡಿದಾಗ ಕೆಲವು ಸಿಬ್ಬಂದಿಗಳ ಶುಗರ್ ಜಾಸ್ತಿ ಇದ್ದದ್ದು ಕಂಡು ಬಂದಿದ್ದು, ಕೂಡಲೇ ಅವರಿಗೆ ಸೂಕ್ತ ಚಿಕಿತ್ಸೆಯನ್ನು ನೀಡಲಾಗಿದೆ ಮತ್ತು ಆಂಬ್ಯುಲೆನ್ಸ್ ವ್ಯವಸ್ಥೆ, ವೈದ್ಯಕೀಯ ಕಿಟ್, ಪ್ರತಿಯೊಬ್ಬ ಸಿಬ್ಬಂದಿಗಳಿಗೆ ವೈದ್ಯಕೀಯ ಕಿಟ್ ನೀಡಲಾಗಿದೆ. ಜ್ವರ, ಮೈಕೈ ನೋವು, ವಾಂತಿ, ಶೀತ, ನೆಗಡಿ, ಕೆಮ್ಮು ಮಾತ್ರೆಗಳು, ಗಾಯಕ್ಕೆ ಹಚ್ಚುವ ಮಲಾಮು ಈ ಕಿಟ್ಟು ಹೊಂದಿದೆ ಎಂದು ಮಾಹಿತಿಯನ್ನ ತಾಲೂಕಾ ವೈದ್ಯಾಧಿಕಾರಿ ಸತೀಶ್ ತಿವಾರಿ ತಿಳಿಸಿದರು. ಮತಗಟ್ಟೆಗೆ ತೆರಳಿದ ಅಧಿಕಾರಿಗಳು. ಪಟ್ಟಣದ ಎಂಜಿವಿಸಿ ಕಾಲೇಜು ಮೈದಾನದಲ್ಲಿ ಕಾದಿರಿಸಲಾಗಿದ್ದ ಕೆಎಸ್ಆರ್ಟಿಸಿ ಬಸ್ ಹಾಗೂ ಇತರೆ ವಾಹನಗಳ ಸಹಾಯದಿಂದ ಮತಗಟ್ಟೆ ಅಧಿಕಾರಿ, ಸಹಾಯಕ ಮತಗಟ್ಟೆ ಅಧಿಕಾರಿ, ಮತದಾರರ ಪಟ್ಟಿ, ವಿದ್ಯುನ್ಮಾನ ಮತಯಂತ್ರದ ballot unit, control unit, ವಿವಿಪ್ಯಾಟ್ಗಳೊಂದಿಗೆ ತಮ್ಮ ನಿಗದಿತ ಮತಗಟ್ಟೆಗಳಿಗೆ ಸಿಬ್ಬಂದಿಗಳು ತೆರಳಿದರು. ಇದಕ್ಕೂ ಮೊದಲು ಚುನಾವಣಾ ಕರ್ತವ್ಯ ನಿರತ ಅಧಿಕಾರಿಗಳು ಮಸ್ಟರಿಂಗ್ ಕೇಂದ್ರದಲ್ಲಿ ವ್ಯವಸ್ಥೆ ಮಾಡಲಾಗಿದ್ದ ಅಂಚೆ ಮತಕೇಂದ್ರದಲ್ಲಿ ಪೋಸ್ಟಲ್ ಬ್ಯಾಲೆಟ್ ಮೂಲಕ ಹಕ್ಕು ಚಲಾಯಿಸಿದರು. ಮತಗಟ್ಟೆಗೆ ಹೊರಡಲು ಸಜ್ಜಾದ ಸಿಬ್ಬಂದಿಗಳಿಗೆ ಅಧಿಕಾರಿಗಳು ಪ್ರೋತ್ಸಾಹವನ್ನ ತುಂಬಿದರು. ಈ ವೇಳೆ ತಹಶೀಲ್ದಾರ್ ಬಸವರಾಜ ನಾಗರಾಳ್, ನೋಡಲ್ ಅಧಿಕಾರಿ ಚಂದ್ರಕಾಂತ್ ಪವಾರ್, ಜಿಲ್ಲಾ ಮಟ್ಟದ ತರಬೇತಿದಾರ ಎಸ್ಎಸ್ ಗಡೇದ್, ತಾಲೂಕ್ ಪಂಚಾಯಿತಿ ಇಒ, ಸ್ವೀಪ್ ಸಮಿತಿಯ ಅಧ್ಯಕ್ಷ ಎಸ್ಎಸ್ ಕಲ್ಮನಿ, ಸಿಡಿಪಿಒ ಶಿವಮೂರ್ತಿ ಕುಂಬಾರ್ ಮತ್ತಿತರರು ಇದ್ದರು.
ಸದರಿ ಚುನಾವಣೆಗೆ ನಿಯೋಜನೆಗೊಂಡ ಒಟ್ಟು ಸಿಬ್ಬಂದಿಗಳು ಎರಡು ಸಾವಿರದ ನೂರ ನಲವತ್ತೊಂಬತ್ತು, ಪಿಆರ್ಒ ಎರಡುನೂರ ತೊಂಬತ್ತೇಳು, ಎಪಿಆರ್ಒ ಎರಡುನೂರ ತೊಂಬತ್ತೇಳು, ಪಿಒ ಐದುನೂರ ತೊಂಬತ್ನಾಲ್ಕು, ಡಿ ಗ್ರೂಪ್ ಎರಡುನೂರ ನಲವತ್ತೈದು, ಪೊಲೀಸ್ ಸಿಬ್ಬಂದಿ ಎರಡುನೂರ ಅರವತ್ತೈದು, ಆರೋಗ್ಯ ಇಲಾಖೆ ಎರಡುನೂರ ನಲವತ್ತೈದು, ಸೆಕ್ಟರ್ ಅಧಿಕಾರಿಗಳು ಇಪ್ಪತ್ತು, ಮಾಸ್ಟರ್ ಟ್ರೈನರ್ ಹದಿನಾರು, ಮೈಕ್ರೋ ನಿರೀಕ್ಷಕರು ಆರು, ಎಸ್ಎಸ್ಟಿ ತಂಡ ಹದಿನೆಂಟು, ಎಫ್ಎಸ್ಟಿ ತಂಡ ಹದಿನೆಂಟು, ವಿಎಸ್ಟಿ ತಂಡ ಆರು, ವಿವಿಟಿ ತಂಡ ಮೂರು, ಲೆಕ್ಕ ಪರಿಶೀಲನೆ ತಂಡ ಎರಡು, ಮಾರ್ಗಾಧಿಕಾರಿ ಐವತ್ತೊಂದು, ಅಂಚೆ ಮತದಾನ ಸಿಬ್ಬಂದಿ ನಲವತ್ಮೂರು, ಇತರೆ ಇಪ್ಪತ್ಮೂರು ಸಿಬ್ಬಂದಿಗಳನ್ನು ನಿಯೋಜನೆ ಮಾಡಲಾಗಿದೆ. ಮುದ್ದೇಬಿಹಾಳ ಮತಕ್ಷೇತ್ರದಲ್ಲಿ ಒಟ್ಟು ಎರಡುನೂರ ನಲವತ್ತೈದು ಮತಗಟ್ಟೆಗಳಿದ್ದು, ಒಟ್ಟು ಎರಡು ಲಕ್ಷ ಇಪ್ಪತ್ಮೂರು ಸಾವಿರದ ಆರುನೂರ ಐವತ್ತಾರು ಮತದಾರರಿದ್ದು, ಅದರಲ್ಲಿ ಒಂದು ಲಕ್ಷ ಹನ್ನೆರಡು ಸಾವಿರ ಆರುನೂರ ತೊಂಬತ್ನಾಲ್ಕು ಪುರುಷ ಮತದಾರರು, ಒಂದು ಲಕ್ಷ ಹತ್ತು ಸಾವಿರ ಒಂಬೈನೂರ ಮೂವತ್ತೇಳು ಮಹಿಳಾ ಮತದಾರರು ಹಾಗೂ ಇತರೆ ಇಪ್ಪತ್ತೈದು ಮತದಾರರು ಇರುತ್ತಾರೆ.
ಮತದಾರರು ಕಂಪಲ್ಸರಿ ಬಂದು ವೋಟ್ ಮಾಡಬೇಕು. ಇದು ನಿಮ್ಮ ಹಕ್ಕು. ಹಕ್ಕನ್ನು ಚಲಾಯಿಸೋದು ನಿಮ್ಮ ಕರ್ತವ್ಯ. ಸೊ ನಿಮ್ಮ ಕರ್ತವ್ಯನ ನೀವು ನಿಭಾಯಿಸಬೇಕು. ಕ ಇದು ಒಂದು ದಿನ ಎಲ್ಲಿ ಹೋಗ್ಲಾರ್ದಂಗೆ ನಾಳೆ ಒಂದು ದಿನ ಬಂದು ಆ, ನೀವು ವೋಟ್ ಮಾಡಿದ್ರೆ ದೇಶಕ್ಕಾಗಿ ವೋಟ್ ಮಾಡ್ಬೇಕಂತೇಳಿ ನಾವು ಹೇಳೋದು.